Good morning, ಬೆಳಗಿನ ಶುಭೋದಯ. ಏನಪ್ಪ ಇದು ಬೇರೆಯವ್ರ ಸೈಟ್ ತೋರ್ಸತ್ತೀರ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇಲ್ಲೇ ಬಾಜುಯವರ ಒಂದು ನಾಲ್ಕೈದು ಮನೆ ಬಿಟ್ಟು, ಅಂದ್ರೆ ನಾಲ್ಕೈದು ಸೈಟ್ ಬಿಟ್ಟು ಕಟ್ಟತ್ತಾರ. ಸೊ ನಿನ್ನೆ ಏನಾತಪ್ಪ ಅಂದ್ರೆ ಇವ್ರದ್ದು colum ನಿಂದ್ರಿಸಿ footing ಹಾಕಿದ್ರೆ ನಾ ಒಂದು ಮೂರು ರಿಂಗ್ ಅಥವಾ ನಾಲ್ಕು ರಿಂಗ್ ಮುಚ್ಚೋಷ್ಟು. ಸೊ ನೋಡಿರಿ, ಅಂತ ತೋರ್ಸತ್ತೀನಿ ಅಷ್ಟೆ, ಹೆಂಗೆ ಹಾಕ್ಯಾರ, ಎಷ್ಟು ಚಂದ ಹಾಕ್ಯಾರ ಅಂತೇಳಿ. ಅಂದ್ರೆ ನೀವು ಬರೋಬ್ಬರಿ ಚೌಕ್ ಇತ್ತಪ್ಪ ಅಂದ್ರೆ ಕರೆಕ್ಟಾಗಿ ಕುಂತ್ಬಿಡುತ್ತೆ. ಮೆಸ್ಸಿ ಅನ್ಸಲ್ಲ ಮತ್ತು ಗಡಬಡ ಅನ್ಸಲ್ಲ, ಒಂದು ಕರೆಕ್ಟ್ ಅನ್ಸುತ್ತೆ. ನೋಡಿರಿ ಎಷ್ಟು ಚಂದ ಹಾಕ್ಯಾರ ಎಲ್ಲ ಕಡೆನೂ. ನೋಡ್ಬೋದು. ಎಲ್ಲ ಕಡೆ ಕರೆಕ್ಟಾಗಿ ಹಾಕ್ಯಾರ ನೋಡ್ರಿ, ಎಲ್ಲ ಕಡೆ ಸಮ ಐತಿ. ನೋಡ್ಬೋದು ನೀವು ಅವ್ರು ಹೆಂಗೆ ಬಂದು ಹೆಂಗೆ ಅಡ್ಡಾಡ್ಯಾರ, ಆ ಕಲಿಸದ ನಿಮ್ಗೆ ಗೊತ್ತಾಗತ್ತೆ ಈ ಕಡೆ ಎಲ್ಲ. ಅಂದ್ರೆ ಹಿಂಗೆ ಬಂದು ಹಾಕಿದ್ದ ಆರಾಮಾಗಿ ಹಿಂಗೆ ನೀವು ಆಟ ಆಡ್ಕೊಂತ ನೀರು ಹಾಕ್ಬೋದು, ಮಣ್ಣ ಬಿಡೋದಿಲ್ಲ ಇದ್ರೊಳಗೆ ತೆಗ್ಗೊಳಗೆ. ನಮ್ದ್ರಾಗ ನೀರು ಹೊಡಿ ಮುಂದೆ ಡಮಾರ್ ಡಿಮೇರ್ ಅಂಥೇಳಿ ಆ ಮಣ್ಣು ಎಷ್ಟು ಅರ್ಧದಷ್ಟು ಮಣ್ಣು ಮ್ಯಾಗಿರೋ ಕೆಳಗೆ ಐತಿ, ಅದನ್ನ ಎತ್ತೆತ್ತಿ ಹಾಕ್ಬೇಕು. ಆಮೇಲೆ ಅದನ್ನೊಂದು ಸ್ವಲ್ಪ ಸೈಡಿಗೆ ಸರ್ಸ್ಬೇಕು. ನೋಡಿರ್ಬೋದು, ಇವ್ರ ತೆಗ್ಗು ನೋಡ್ಬೋದು, ನಮ್ಮ ತೆಗ್ಗು ನೋಡ್ಬೋದು, ಇದ್ರದ್ದು ಎರಡರಷ್ಟು ಐತಿ. ನಮ್ದು ಇಲ್ಲಿ colum ಇತ್ತಪ್ಪ ಅಂದ್ರೆ, ಈ ಕಟ್ಟಿಗೆ ಈ ಕಲ್ಲು ಐತಲ್ಲ, ಈ ಕಲ್ಲಿಂದ ಇಲ್ಲಿಂದ ಹಿಡ್ದು ಅಲ್ಲಿ ತನಕ ಇಷ್ಟು ದೊಡ್ಡ ತೆಗ್ಗಿತ್ತು ನಮ್ದು. ತೆಗ್ಗದವು ಆಲ್ಮೋಸ್ಟ್ ಎಲ್ಲೊಂದು ದೊಡ್ಡ ತೆಗ್ಗು. ಇರಲಿ, ಏನು ಮಾಡೋಕ್ಕಾಗಲ್ಲ, ಆಗಿರೋದ್ರ ಬಗ್ಗೆ ಭಾಳ ಯೋಚನೆ ಮಾಡಬಾರ್ದು. ಓಕೆ, ಸೊ ನೋಡಿದೆ ಅದಕ್ಕೆ ನಿಮ್ಗೆ ತೋರಿಸ್ಬೇಕಂತ. ಅಂದ್ರೆ ಇಲ್ಲಿ ಮೂರಾಕೈದು ಮನೆ ಕಂಟಿನ್ಯೂ ಸ್ಟಾರ್ಟ್ ಅದಾವು, ಸೇಮ್ ಪೊಸಿಷನ್. ಒಂದಿಷ್ಟು ಪ್ಲಿಂತ್, ಒಂದು ಎರಡು ಪ್ಲಿಂತ್ ಲೆವೆಲ್ ಅದಾವು. ಜೊತೆಗೆ ಈಗ ನೋಡ್ರಿ, ಈಗ ನಮ್ಮದು ಏನಾಗೈತಿ, ಕಂಬ colum ಆಗೈತಿ, ಇವ್ರದ್ದು ಈ colum ಮತ್ತು footing ಆಗೈತಿ. ಈ ನಾಳೆ ಅಥವಾ ನಾಡಿದ್ದು ಅನ್ನೋದ್ಲಿ ಬಡ್ಕೊಂಡ್ಬಿಡ್ತಾರೆ ಇದಕ್ಕೆ ಪ್ಲೇಟ್, ಇದಕ್ಕೂ ಹಾಕ್ಬಿಡ್ತಾರೆ. ಮತ್ತು ಇದು ರೆಡಿನೇ ಆಗ್ಬಿಡುತ್ತೆ. ಇನ್ನೊಂದು ನಾಲ್ಕೈದು ದಿನ ಇದು ಹಾಕಿದ ತಕ್ಷಣ ಇದೊಂದು ಥರ ಅಡ್ಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇದೊಂದು ಆಲ್ಮೋಸ್ಟ್ ಒಂದು ವಾರ ಕೆಲಸ ಅಷ್ಟೇ ಐತಿ ಇಲ್ಲಿರೋದು. ಆಲ್ಮೋಸ್ಟ್ ನಮ್ದು ಏನೈತಿ ಕೆಲಸ ಅಷ್ಟ್ರಾಗ ಇಲ್ಲೊಂದು ಐತಿ ಮನೆ, ಅಲ್ಲೊಂದು ಐತಿ ನೋಡ್ರಿ, ಅಲ್ಲಿ ಕಾಣ್ತಿರ್ಬೋದು ನಿಮ್ಗೆ. ಅದು ನಮ್ಮ ಮನೆ ಸೇಮ ಆಲ್ಮೋಸ್ಟ್, ಅಂದ್ರೆ ಡೇ ಸ್ಟಾರ್ಟ್ ಮಾಡಿದ್ದು ಸೇಮ, ಲೈನೌಟ್ ಹಾಕಿದ್ದು ಸೇಮ, ಎಲ್ಲ ವರ್ಕ್ ಎಲ್ಲ ಸೇಮ್ ಐತಿ. ಸೊ ಅದನ್ನ ಆದ್ಮ್ಯಾಗ ಇದು ಸೊ ಕಂಟಿನ್ಯೂ ಆಗಿ ಮೂರರಿಂದ ನಾಲ್ಕು ಮನೆ ಕಟ್ಟು ತೋರಿಸ್ತೀನಿ. ಸೊ ಆಲ್ಮೋಸ್ಟ್ ಇದು ರೆಡಿ ಆಗೈತಿ, ಇದು ಕೂಡ ಆಗೈತಿ. ಮೊನ್ನೆ ಸ್ಲ್ಯಾಬ್ ಆತಿದೆ ಒಂದು 2-3 ವಾರದ ಹಿಂದೆ, ಏ ಸಾರಿ, 2 ವಾರದ ಹಿಂದೆ ಸ್ಲ್ಯಾಬ್ ಆತಿದೆ, ಸ್ಲ್ಯಾಬ್ ಹಾಕಿದ್ರೆ. ಸೊ ಇದ್ರ ಮೇಲೆ <laughs> ಇವಾಗ ಹಾಕ್ಬೇಕು, ಇನ್ನೂ ಇದು ಟೈಮ್ ಐತೆ ಅದಕ್ಕೆ. ಅಂದ್ರೆ ನಿಮ್ಗೆ ಅಪ್ಡೇಟ್ ಎಲ್ಲ ಚೆನ್ನಾಗಿರುತ್ತೆ. ಅಂದ್ರೆ ಬುನಾದಿಯಿಂದ ಜೊತೆಗೆ ಪ್ಲಿಂತ್ ಲೆವೆಲ್ ಆಗಿದ್ರೂ ಕೂಡ ಯಾರದೇ ಕೆಲವೊಂದು ಜನ ಪ್ಲಿಂತ್ ಲೆವೆಲ್ ಆಗಿರುತ್ತೆ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಆಲ್ಮೋಸ್ಟ್ ಒಬ್ಬೊಬ್ರದ್ದು ಈ ಥರ ಒಂದು ತಳಗಿನ ಬಿಲ್ಡಿಂಗ್ ಆಗಿರುತ್ತೆ, ಮ್ಯಾಗಿನ ಬಿಲ್ಡಿಂಗ್ ಆಗ್ಬೇಕಾಗಿರುತ್ತೆ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಯಾರ್ಯಾರೆಲ್ಲ ಮನೆ ಕಟ್ಸಾತ್ತೀರಿ, ಕಟ್ಟಿಸ್ಬೇಕು ಅಂದ್ಕೊಂಡಿದ್ದೀರಿ, ಬುನಾದಿಂದ ಹಿಡಿದು ಅಥವಾ ಯಾರೋ ಕಟ್ಸೋಕೆ ಸ್ಟಾರ್ಟ್ ಮಾಡಿದ್ದೀರಿ ಅಂದ್ರೆ ಇದು ಎಷ್ಟಾಗಿರುತ್ತೆ ಅಥವಾ ಪ್ಲಿಂತ್ ಲೆವೆಲ್ ತನಕ ಆಗಿರುತ್ತೆ ಅಥವಾ ಲಿಂಟಲ್ ತನಕ ಆಗಿರುತ್ತೆ, ಸೊ ಅವ್ರಿಗೆಲ್ಲನೂ ಕೂಡ ಹೆಲ್ಪ್ ಆಗುತ್ತೆ ಈ ಚಾನಲ್ ಮುಖಾಂತರ. ಸೊ ನಿಮಗೆ ಆದಷ್ಟು ನನಗೆ ಆಗುವಂಥ ಎಕ್ಸ್ಪೀರಿಯೆನ್ಸ್ ಮತ್ತು ನನಗೆ ಗೊತ್ತಿರೋ ಪ್ರಕಾರ, ನಾನು 4 ಮಂದಿ ಡಿಸ್ಕಸ್ ಮಾಡಿರೋ ಪ್ರಕಾರ, ಇಂಜಿನಿಯರ್ಸ್ ಜೊತೆ ಡಿಸ್ಕಸ್ ಮಾಡಿರೋ ಪ್ರಕಾರ ಇವ್ರದ್ದೆಲ್ಲ ಎಕ್ಸ್ಪೀರಿಯೆನ್ಸ್ ತೊಗೊಂಡು ನಿಮ್ಗೆ ಹೇಳ್ತಾ ಇರ್ತೀನಿ, ಮಾಹಿತಿ ಕೊಡ್ತಾ ಇರ್ತೀನಿ. ಸೊ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದೇ ರೀತಿ ತುಂಬ ಚೆನ್ನಾಗಿರುವಂತಹ ವಿಡಿಯೋಸ್ಗಳನ್ನ ಮಾಡ್ತಾಯಿರ್ತೀನಿ. ಓಕೆ, ಬನ್ನಿ ಇವಾಗ ನಮ್ಮ ಸೈಟಿಗೆ ಹೋಗೋಣಂತೆ. ಟೈಮ್ ಇವಾಗ ಕರೆಕ್ಟಾಗಿ 7, 7:15. ಲೇಬರ್ಸ್ ಬರ್ತಾರೆ, ಪಟ್ಟಂತ ನಾವು ನೀರು ಹೊಡೆದು ಹೋಗೋಣಂತ. ಜಲ್ದಿ ಜಲ್ದಿ ನೀರು ಹೊಡೆದೆ, ಜಾಸ್ತಿ ಹೊಡಿಬೇಡ ಅಂತ ಹೇಳಿದ್ರೆ ಅದಕ್ಕೆ ಜಾಸ್ತಿ ಹೊಡಿಲ್ಲ, ಯಾಕಂದ್ರೆ ಅಲ್ಲಿ ಕೆಲಸ ಮಾಡತ್ತಲ್ಲ ಎಲ್ಲ ರಾಡಾಗತ್ತೆ ಅಂಥೇಳಿ ಜಾಸ್ತಿ ಹೊಡಿಬೇಡ ಅಂದ್ರೆ ಅದ್ರ ಕಡೆ ಆ ಕಡೆ ಕಂಬಕ್ಕೆ ಜಾಸ್ತಿ ಒಂದು ಹೊಡಿಲಿಲ್ಲ, ಸ್ವಲ್ಪ ಸ್ವಲ್ಪ ಒದ್ದೆ ಮಾಡಿ ಬಂದೆ. ಯಾಕಂದ್ರೆ ಈಗ ತಂಪಿರುತ್ತಲ್ಲ, ಅದು ವಾತಾವರಣಕ್ಕೆ ಕ್ಯೂರಿಂಗ್ ಆಗ್ಬಿಡುತ್ತೆ, ನಡೀತೈತಿ. ಮಧ್ಯಾಹ್ನ ಮೇಲೆ ಹೊಡೆದ್ರಂತ ಅಂದ್ರೆ ಮಧ್ಯಾಹ್ನ ಎಲ್ಲ ಕಡೆ ಎಲ್ಲ ಕ್ಲಿಯರ್ ಮಾಡ್ಕೊತಾರೆ, ಆಮೇಲೆ ಈ ಕಡೆ ಸ್ಟಾರ್ಟ್ ಮಾಡ್ತಾರೆ. ಈ ಕಡೆ ಎಲ್ಲ ಮುಗಿಸ್ಬಿಟ್ರೆ, ಈ ಕಡೆ ಒಂದು ಮುಗಿಸ್ತಪ್ಪ ಅಂದ್ರೆ ಈ ಒಂದು ಟ್ಯಾಂಕಿ ಒಂದು ಉಳೀತೆ. ಸೊ ಆಲ್ಮೋಸ್ಟ್ ಎಲ್ಲ ಮುಗಿದೈತಿ. ಇಬ್ಬರು ಬಂದಾರ, ಇನ್ನೊಬ್ಬರು ಬರ್ಬೇಕಾಗೈತಿ ಲೇಬರ್. ಅವ್ರು ಬಂದ್ರಪ್ಪ ಅಂದ್ರೆ 3 ಜನ ಆಕಾರ ಬಡ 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 ಮುಗಿಸ್ಬಿಡ್ತಾರೆ. ಇದು ಮುಗಿತಪ್ಪ ಅಂದ್ರೆ ಇವತ್ತು ಆಗುತ್ತಾ ಅಂದ್ಕೊಂಡೀನಿ, ಇಲ್ಲಾಂದ್ರೆ ನಾಳೆಗೆ ಒಂದಿನ ಉಳ್ಕೊಬೋದು, ಈ ಟ್ಯಾಂಕಿ ಒಂದು ಉಳ್ಕೊಬೋದು ಅಷ್ಟೇ. ಉಳ್ಕೊಂತಪ್ಪ ಅಂದ್ರೆ ಮುಗಿದು ಬಿಡ್ತೈತಿ. ಆಮೇಲೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದೊಂದು ಹೆಚ್ಚು ಕಮ್ಮಿ 4-5 ದಿನ ತೊಗೋತಾರೆ, ಯಾರಿಗೆ ಗೊತ್ತೆ, ನೋಡೋಣಂತ ಎಷ್ಟು ದಿನ ತೊಗೋತಾರೆ. ಸೊ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಮುಗೀತು ಇವಾಗ ಮುಗೀತು. ಅವರು ಬಂದಾರ ನೀರು ಹೊಡ್ಯಾಕ. ಸೊ ಆ ಥರ ಪ್ಲಿಂತ್ ಆದ್ಮ್ಯಾಗ ಗರಸ್ ಹಾಕ್ಬೇಕಂತ, ಇಲ್ಲಾಂದ್ರೆ ಆ ಥರ ಗರ್ಸ್ ಹಾಕ್ಬೇಕು, ಇಲ್ಲಾಂದ್ರೆ ಈ ಥರ ಕೆಂಪು ಸುಗ್ ಹಾಕ್ಬೇಕು. ಇದಕ್ಕೆ ಇಲ್ಲಿ ಗೊರ್ಲಿ ಭಾಳ ಅದಾವೆ, ಅದಕ್ಕೆ ಅವು ಏನಾಗತ್ತಪ್ಪ ಅಂದ್ರೆ ಈ ಥರ ಮಣ್ಣಿತ್ತಪ್ಪ ಅಂದ್ರೆ ಅದು ತಿನ್ನುತ್ತೆ, ತಿನ್ನೋದಂದ್ರೆ ಗೂಡು ಕಟ್ಟುತ್ತೆ, ಅದು ಒಳಗೆ ಒದ್ದು ಆರಾಮ ಈಸಿ ಒಳಗೆ ಎಂಟ್ರಿ ಆಗ್ಬಿಡುತ್ತೆ. ಅದು ಗೂಡು ಕಟ್ಟಿ ಮ್ಯಾಗ ಅದು ಕಟ್ಟಿಗೆ ಮ್ಯಾಗ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಬಿಡುತ್ತೆ ಅದು. ಇದಾದ್ರೆ ಅದು ತಿನ್ನಂಗಿಲ್ಲ, ಇದು ಅದು ಗರಸ್ ತಿನ್ನಂಗಿಲ್ಲ. ಸೊ ಅದಕ್ಕೆ ಇದನ್ನು ಅದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಇದು ಭಾಳ ಕಾಸ್ಟ್ಲಿ ಇದೆ. ಇದು ಇದಕ್ಕಿಂತ ಸ್ವಲ್ಪ ಕಡಿಮೆ ಅದು ಗರ್ಸು. ಸೊ ಅದು ಹೆಚ್ಚು ಕಮ್ಮಿ ಒಂದು 4ರಿಂದ 5 ಟ್ರಿಪ್ ಮ್ಯಾಗ ಬೇಕನ್ಸುತ್ತೆ. ಇದನ್ನು ಹಾಕ್ತಾರೆ ಫಸ್ಟ್ ಸ್ಟಾರ್ಟಿಂಗ್ ಕೆಳಗೆಲ್ಲ, ಅದಾದ್ಮ್ಯಾಗ ಅದನ್ನು ಗರ್ಸ್ ಹಾಕ್ತಾರೆ. ನೋಡೋಣಂತ ನಾನು ಏನು ಮಾಡ್ಕೊಂಬಂದೀನಿ, ಅದೊಂದು 4 ಟ್ರಿಪ್ ಹಾಕಿ ಇದೊಂದು 2 ಟ್ರಿಪ್ ಹಾಕಿ ಫಸ್ಟ್ ಅಂದ್ರೆ ಅದ್ರ ಮ್ಯಾಲೆ ಇದನ್ನು ಹಾಕಿ ಆಮೇಲೆ ಅದೊಂದು ಲಿಕ್ವಿಡ್ ಬರುತ್ತೆ, ಗೊರ್ಲಿ ಹತ್ತಬಾರ್ದು ಅಂತೇಳಿ. ಸೊ ಅದನ್ನು ಸ್ಪ್ರೇ ಮಾಡಿಸ್ಬೇಕಂತ ಅಂದ್ಕೊಂಡಿನಿ. ನೋಡೋಣ ಏನಂತಾರೆ ನಮ್ಮ ಮನ್ಯಾಗ ಕೇಳ್ಕೊಂಡು ಮಾಡಿಸಿ ಗೊರ್ಲಿ ಬರ್ಲಾರ್ದಂಗೆ ಸೇಫ್ಟಿ ಮಾಡ್ಕೋಬೇಕು. ಸೊ ನಿಮ್ಮ ಕಡೆ ಅಂಥರ ಏನರ ಇತ್ತಪ್ಪ ಅಂದ್ರೆ, ಗುರ್ಲಿ ಗಿರ್ಲಿ ಹತ್ತು ಇತ್ತಪ್ಪ ಅಂದ್ರೆ ಸುಮ್ಮ ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಬಿಡ್ರಿ. ಹಾರ್ಡ್ಲಿ ಒಂದು 10,000 20 ಏನೋ 12,000 ರುಪೀಸ್ ಆಗುತ್ತೆ. ಪರ್ ಸ್ಕ್ವೇರ್ ಫೀಟ್ 10 ರೂಪಾಯಿನ ಇದ್ದಂಗೆ ಐತಂತ ನಿನ್ನೆ ಹೇಳಿದ್ರು, ಅವತ್ತು ಹೇಳಿದ್ರು ಅವ್ರು, ಅಲ್ಟ್ರಾಟೆಕ್ ಅವ್ರು. ಬೇರೆ ಬೇರೆ ಅವ್ರದ್ದು ಕೇಳ್ಕೊರಿ ಎಷ್ಟೈತಿ ಅಂಥೇಳಿ. ಬೆಸ್ಟ್, ಯಾಕಂದ್ರೆ ನೀವು ಲಕ್ಷಾಂತರ ರೂಪಾಯಿ ಕೊಟ್ಟು ಬಾಗ್ಲ ಕಿಟಕಿ ಎಲ್ಲ ಮಾಡಿಸಿರ್ತೀರಿ, ಅದು ಒನ್ಸ್ ಒಮ್ಮೆ ಹತ್ತಿ ಬಿಡ್ತಪ್ಪ ಅಂದ್ರೆ ಎಲ್ಲ ಕೆಡಿಸ್ಬಿಡುತ್ತೆ. ಸೊ ನೀವು ಯೂಸ್ ಮಾಡಿದಂತಹ ಪ್ರತಿಯೊಂದು ಮಟೀರಿಯಲ್ ಕೂಡ ವೇಸ್ಟ್. ಓಕೆ ಓಕೆ, ಇವಾಗ ಮಧ್ಯಾಹ್ನ 3 ಗಂಟೆ ನೀರು ಹೊಡ್ಯಾಕೆ ಬಂದಿದ್ದು ಜಸ್ಟ್. ಸ್ವಲ್ಪ ಲೇಟ್ ಆತು, 1:30 ಬರ್ಬೇಕಾಗಿತ್ತು, ಬರೋಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆತು. ಆದ್ರೆ ಲೇಟ್ ಆಗಿದ್ದಕ್ಕೆ ಪನಿಷ್ಮೆಂಟ್ ಏನಪ್ಪ ಅಂದ್ರೆ ಕರೆಂಟ್ ಹೋತು. ಆ ಕಂಬಕ್ಕೆ ಬಿಡಾತಿದ್ದೆ, ಇನ್ನೊಂದು ನೆಕ್ಸ್ಟ್ ಕಂಬಕ್ಕೆ ಹೋಗ್ಬೇಕು ಅನ್ನೋಷ್ಟಿಗೆ ಪಟ್ಟನ್ ಕರೆಂಟ್ ಹೋಗ್ಬಿಡುತ್ತೆ. ಇನ್ನೊಂದು ತಾಸು ಆಗಬಹುದು ನನ್ನ ಅನಿಸಿಕೆ ಪ್ರಕಾರ, ಯಾವಾಗ ಬರುತ್ತೋ ಗೊತ್ತಿಲ್ಲ. ಬಟ್ ಲೇಬರ್ ಆಲ್ರೆಡಿ ಈಗ ಹೋಗಿಬಿಟ್ರೆ ಮನೆಗೆ, 3ಕ್ಕೆ ಹೋದ್ರವ್ರು. ಸಾಕ್ರಿ, ಆಗೋದಿಲ್ಲ ಹಂಗಂತೆ. ಇಷ್ಟು ಇಷ್ಟು ಕಡ್ದಾರ, ಒಂಚೂರು ಐತೆ, ಇದೊಂದು ಚೂರು ಅದೊಂದು ಚೂರು ಐತೆ, ಅಂದ್ರೆ ಸ್ವಲ್ಪ ಗಟ್ಟಿ ಐತಿ ನೆಲ. ಎದಕ್ಕೆ ಇಷ್ಟು ಲೇಟ್ ಮಾಡತ್ತಾರಪ್ಪ ಅಂದ್ರೆ ನೆಲ ಪೂರಾ ಗಟ್ಟಿ ಐತಿ, ಮೆತ್ತಗಿಲ್ಲ. ಅಂದ್ರೆ ನೀರು ಬಿಟ್ಟು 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 ತೆಗಿಬೇಕು, ಅಂದ್ರೆ ಅಷ್ಟು ಭಾಳ ಕಲ್ಲಿದ್ದಂಗೆ ಐತಿ ಇದು. ಸೊ ಕಡೆಯವರು ಲೇಬರ್ಸ್ ಅದಕ್ಕೆ ಸಿಗಲಿಲ್ಲ ನನಗೆ, ಅದಕ್ಕೆ ಮಣ್ಣು ಬರಲಿಲ್ಲ. ಯಾಕಂದ್ರೆ ಒಬ್ರು ಹಚ್ಚಿದ್ರು ಅವರು, ಅವ್ರಿಗೆ ಈ ಗಟ್ಟಿತನ ನೋಡಿ ಒಲ್ಲೆ ಅಂದ್ಬಿಟ್ರು ಅವ್ರು ಕಡಿಯಾಕ. ಅದಕ್ಕೆ ಬೇರೆ ಟೀಮಿಗೆ ಹಚ್ಚೈತಿ, ಅದು ನೀರು ಬಿಟ್ಟು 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 ಕಡಿಯತ್ತೈತಿ. ಇದೊಂದು ಚೂರು ಕಡ್ದಾರ ನೋಡ್ರಿ, ಇಷ್ಟು ಕಡ್ದಾರ. ಅದು ಮುಂದೆ ಒಳಗೆ ಹೋಗ್ಲಿದಕ್ಕೆ ನೀರು ಬಿಟ್ಟಾರ. ಅದು ನೀರು ಬಿಟ್ಟು ನೆನೆದು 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 ಮತ್ತೆ ಕಡ್ಕೊಂತ ಹೋಗ್ತಾರೆ. ಎಷ್ಟು ನೀರಿಗೆ ನೆನೆ ಬಿಡ್ತಾರೆ, ಅದೆಷ್ಟು ನೀರು ಇದಾಗಿರುತ್ತೆ ಅಷ್ಟು ಕಡ್ಕೋದು, ಎಷ್ಟು ನೀರು ಮತ್ತೆ ಬಿಡ್ತಾರೆ ಅದು ನೆನೆದ ಮ್ಯಾಗ ಮತ್ತೆ ಕಡಿದು ಹಿಂಗೆ ಮಾಡ್ತಾರೆ. ಸೊ ಅದಕ್ಕೆ ಒಂದು ದಿನಕ್ಕೆ ಬರೀ ಅಷ್ಟಾಗೈತಿ. ಬೇರೆ ಕಡೆ ಏನಾಗ್ಬಿಡುತ್ತೆ, ಒಂದೇ ದಿನಕ್ಕೆ ಆಲ್ಮೋಸ್ಟ್ ಎಲ್ಲ ತೆಗೆದು ಬಿಡ್ತಾರೆ. ಬಟ್ ಇನ್ನೆಲ್ಲ ಭಾಳ ಗಟ್ಟಿರೋದ್ರಿಂದ ನೀರು ಬಿಟ್ಬಿಟ್ಟು ತೆಗಿಬೇಕು. ಸೊ ಅಲ್ಲೂ ಇನ್ನೊಂದು ಸ್ವಲ್ಪ, ಇದೊಂದು ಸ್ವಲ್ಪ ಉಳ್ದೈತಿ, ಇದೊಂದು ಸ್ವಲ್ಪ ಉಳ್ದೈತಿ, ಅಲ್ಲೊಂದು ಸ್ವಲ್ಪ ಉಳ್ದೈತಿ. ಸೊ ಇದೊಂದು ಚೂರು, ಇದೊಂದು ಟ್ಯಾಂಕಿ ಒಂದು ಐತಿ, ಇದನ್ನು ತೆಗೆದು ಬಿಟ್ರೆ ಮುಗಿದು ಹೋಗ್ಬಿಡ್ತೈತಿ. ನಾಳೆ ಬೆಳಿಗ್ಗೆ ಬಂದು ಆ ಕಾರ್ಯವನ್ನು ಮಾಡ್ತಾರೆ. ಸೊ ಆಲ್ಮೋಸ್ಟ್ 3 ಫೀಟ್ ಅಂದ್ರೆ 3 ಫೀಟ್ ತೆಗ್ದಾರ ಕೆಳಗೆ, ಈ ನೆಲದ ಲೆವೆಲಿಂದ 3 ಫೀಟ್ ತೆಗಿಬೇಕು. ಸೊ 3 ಫೀಟ್ ತೆಗ್ದಾರ. ನಾಳೆ ರಜಾ ದಿನ ಆದರೂ ಬರತ್ತಾರ ಪಾಪ ಇರಲಿ. ಸೊ ಇನ್ನೂ ಇಷ್ಟು ತಗೊಂಡ column ಹೊಡಿಬೇಕು, ಅದು ಒಂದೇ column ಆಗೈತಿ ಲಾಸ್ಟ್. ನೋಡ್ರಿ ಯಾವಾಗ ಬರ್ತವೆ ಕರೆಂಟ್ ಅಂತೇಳಿ. ನೋಡ್ರಿ, ಈಗ ಹೊಡ್ಯಾತೀನಿ ಸಾಯಂಕಾಲ. ಸೊ ಆಗಲ್ಲಿ ಕರೆಂಟ್ ಹೋಗಿತ್ತು.
ಮಿನಿಮಮ್ 1-1.5 ತಾಸು ಕರೆಂಟ್ ಹೋಗಿತ್ತು. ಸ್ವಲ್ಪ ಹೊಡ್ಯಾಕಾಗಲಿಲ್ಲ ನನಗೆ. ವಾಪಸ್ ಬಂದು ಇವಾಗ 5, 5:30ಗೆ ಬಂದು ಹೊಡ್ಯಾತೀನಿ. ಆಲ್ರೆಡಿ ಸಂಜೆ ಆಗಿ ಬಂತ, ನೋಡ್ಬೋದು ನೀವು. ಇವತ್ತು ಬರೀ ಎರಡು ಸಲ ಆತು, ಏನು ಮಾಡೋಕ್ಕಾಗಿಲ್ಲ. ಒಂದು ಸಲ ಎರಡು ಸಲ, ಅಟ್ಲೀಸ್ಟ್ ಎರಡು ಸಲ ಹೊಡಿಯೋದು ಬೆಸ್ಟ್. ಒಂದು ಸಲ ಅಂದ್ರೆ ಸ್ವಲ್ಪ ಇದಾಗತ್ತೆ. ಏನು ಮಾಡೋದು? ಸೊ ಈಗ ಕ್ಲೈಮೇಟ್ ಸ್ವಲ್ಪ ಕೋಲ್ಡ್ ಐತಲ್ಲ, ನಡೀತೈತಿ, ಏನಾಗಲ್ಲ. ಸೊ ಈಗ ಒಂಚೂರು ಜಾಸ್ತಿನ ಹೊಡೆದು ನೀರು ಹೋಗ್ಬಿಟ್ರೆ ಮುಗಿತೈತಿ. ಆಗಲೇ 3 ಗಂಟೆಗೆ ನಾ ಬಂದಾಗ ಕರೆಂಟ್ ಹೋಗಿರಲಿಲ್ಲಪ್ಪ ಅಂದ್ರೆ, ಅವಾಗ ಹೊಡೆದಿದ್ದು ಈಗ ಸ್ವಲ್ಪ ಹೊಡ್ಕೊಂಡಿದ್ದಪ್ಪ ಅಂದ್ರೆ ಮೂರು ಸಲ ಬರೋಬ್ಬರಿ ಆಕಿತ್ತು. ಏನು ಮಾಡೋಕ್ಕಾಗಿಲ್ಲ. ಒಮ್ಮೊಮ್ಮೆ ಏನಾಗತ್ತಪ್ಪ ಅಂದ್ರೆ, ನಾವು ಅನ್ಕೊಳ್ಳೋದೇ ಬೇರೆ, ಆಗೋದೇ ಬೇರೆ ಆಗೋದು. ಏನು ಮಾಡೋಕ್ಕಾಗಲ್ಲ. ಬರ್ರಿ, ಹೊಡಿನಂತ ನೀರು. ನೋಡ್ಬೋದು ನೀವಾಗ ಇಷ್ಟು ತಗೊಂಡು ಮಣ್ಣು ಐತಿ. ಸೊ ಈ ಮಣ್ಣೆಲ್ಲ ಹತ್ತಿ ಹತ್ತಿ ಇದಕ್ಕೆಲ್ಲ ನೀರು ಹೊಡಿಯುವಂಥ ಪರಿಸ್ಥಿತಿ ಬಂದೈತಿ ಈಗ. ಇದೇನು ಇನ್ನೊಂದು ವಾರ ಅಷ್ಟೇ, ಎಷ್ಟು ಇದೆಲ್ಲ ಮುಚ್ಚಿಬಿಡ್ತಾರೆ. ಸೊ ಆರಾಮ ಆಮೇಲೆ ಮುಂದೆ ಆರಾಮಾಗಿ ಹೊಡಿಬೋದು. ಓಕೆ, ಇವತ್ತಿಗೆ ಇಷ್ಟ. ಮತ್ತು ಮುಂದಿನ ವಿಡಿಯೋದಾಗ ಭೆಟ್ಟಿಯಾಕ್ಕೀನಿ ನಾಳೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಳ್ಳ ಪಟ್ ಅಂತೇಳಿ ಒಂದು ಪಟ್ಟ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಅಥವಾ ಈ ಮನೆ ಕಟ್ಸೋ ಒಟ್ಟು ಎಲ್ಲ ಪ್ರಾಬ್ಲಮ್ಸು ಸೊಲ್ಯೂಷನ್ ಎಲ್ಲನೂ ಸಿಗ್ತಾ ಇರ್ತಾವೆ. ನನ್ನ ಅನುಭವನ ಹಂಚ್ಕೊತಾ ಇರ್ತೀನಿ. So don't forget to subscribe and ಏನು ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿರಿ. ಓಕೆ, ನಾಳೆ ಭೆಟ್ಟಾಗುವ. ಬಾಯ್.